ಶರಣು ಶರಣಾರ್ಥಿ. ಕಲ್ಯಾಣ ಚಾಲುಕ್ಯರ ದೊರೆ, ಪ್ರಥಮ ದೊರೆ ಆಗಿರ್ತಕ್ಕಂಥ ಸೋಮೇಶ್ವರರು ಈ ಒಂದು ಘಟಿಕಾ ಕೇಂದ್ರವನ್ನು ಕಟ್ಟಿದರು ಅಂತಕ್ಕಂಥದ್ದನ್ನು ಇತಿಹಾಸ 1056ನೇ ಇತಿಹಾಸವನ್ನು ಹೇಳುತ್ತದೆ. ಈ ಒಂದು ಘಟಿಕಾ ಕೇಂದ್ರ ಅಂತಂದರೆ ಹೇಗೆ ಈಗಿನ ಕೇಂಬ್ರಿಡ್ಜು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಐತಲ್ಲ, ಆಗಿನ ಕಾಲದಲ್ಲಿ ಈ ಒಂದು ಕೂಡ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ವಿಶ್ವವಿದ್ಯಾಲಯ ಆಗಿನ ಕಾಲದಲ್ಲಿ. ಇಲ್ಲಿ ಭಾಳಷ್ಟು ಜಗತ್ತಿನ ಮೂಲೆ ಮೂಲೆಯಿಂದ ಜಪಾನು ಮತ್ತು ಚೀನಾ, ಪಾಕಿಸ್ತಾನ, ಬಾಂಗ್ಲಾದೇಶ ಎಲ್ಲ ದೇಶದ ಜಗತ್ತಿನ ಮೂಲೆ ಮೂಲೆಗಳಿಂದ ಎಲ್ಲರೂ ಇಲ್ಲಿ ಬಂದು ಇಲ್ಲಿ ಸುಮಾರು 64 ಕಲೆಗಳನ್ನು ಕಲಿಸ್ತಕ್ಕಂಥ ಈ ಒಂದು ಮಹಾವಿಶ್ವವಿದ್ಯಾಲಯ ರೀ. ಇಂಥ ವಿಶ್ವವಿದ್ಯಾಲಯವು ನಮ್ಮ ಕಲ್ಯಾಣ ಕರ್ನಾಟಕದ ಚಿತ್ತಾಪುರ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಷಯ. ಇನ್ನಾಗೆ ತಮಗೆಲ್ಲ ಗೊತ್ತಿರೋದು ಈ ಒಂದು ಮಂದಿರದ ಆವರಣದಲ್ಲಿನೇ, ಇದನ್ನು ಮಂದಿರ ಅನ್ನೋದಕ್ಕಿಂತನೂ ಇದೊಂದು ದೊಡ್ಡ ವಿಶ್ವವಿದ್ಯಾಲಯನೇ ಅಂತ ಅನ್ಬೋದು. ನಾವು ಈ ಒಂದು ಮಂದಿರ ಆವರಣದಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಾಸನವನ್ನು ಕೂಡ ತಾವು ನೋಡ್ಬೋದು. ಇದು 1056ನೇಯಲ್ಲಿ ಇಸ್ವಿಯಲ್ಲಿ ಈ ಒಂದು ಮಂದಿರ ಮತ್ತು ವಿಶ್ವವಿದ್ಯಾಲಯದ ಆವರಣದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಶಾಸನವನ್ನು ನೋಡ್ಬೋದು. ಈ ಒಂದು ಶಾಸನವನ್ನು ಕಲ್ಯಾಣ ಚಾಲುಕ್ಯರ ಪ್ರಥಮ ದೊರೆ ಆಗಿರ್ತಕ್ಕಂಥ ಶ್ರೀ ಸೋಮೇಶ್ವರರವರು ಈ ಒಂದು ಶಾಸನವನ್ನು ಅವರು ಇಲ್ಲಿ ನಿರ್ಮಿಸಿದರು ಅಂತಕ್ಕಂಥದ್ದನ್ನು ಇತಿಹಾಸವಿದೆ. ಈ ಒಂದು ಇದರಲ್ಲಿ ಏನು ಉಲ್ಲೇಖವಿದೆ ಅಂತಂದರೆ, ಕನ್ನಡ ನಾಡಿನ ನೆಲ, ಈ ನಾಡನ್ನು ಕರ್ನಾಟಕ ಅಂತ ಮೊಟ್ಟ ಮೊದಲನೇದಾಗಿ ಕರೆದಂಥ ಶಾಸನ ಅದು ಯಾವುದು ಅಂತಂದರೆ ಈ ಒಂದು ಶಾಸನ. ನಿಜವಾಗಿ ಕೂಡ ಈ ಒಂದು ನಾಡನ್ನು ಕರ್ನಾಟಕ ಅಂತ ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಶಾಸನ ಅಂತಕ್ಕಂಥದ್ದು ನಿಜವಾಗಿ ಕೂಡ ಭಾಳ ಹೆಮ್ಮೆಯ ವಿಷಯ. ಯಾಕಂದರೆ ಈ ಒಂದು ಶಾಸನದ ಬಗ್ಗೆ ಎಲ್ಲರಿಗೂ ಪರಿಪೂರ್ಣವಾಗಿ ಎಲ್ಲರಿಗೂ ಕೂಡ ನಾವು ಈ ಒಂದು ಮಾಹಿತಿಯನ್ನು ಕೊಟ್ಟು ಈ ಒಂದು ಶಾಸನದ ಬಗ್ಗೆ ಅತಿ ಹೆಚ್ಚು ಒಂದು ನಾವು ನೀವೆಲ್ಲ ಕೂಡಿ ಈ ಒಂದು ಶಾಸನದ ಬಗ್ಗೆ ಜನರಿಗೆ ಪರಿಚಯ ಮಾಡಿಕೊಡ್ಬೇಕು, ಮಾಹಿತಿಯನ್ನು ನೀಡಬೇಕಂತ ಹೇಳುತ್ತಾ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಧನ್ಯವಾದಗಳು.